So first villain ರೋಲಲ್ಲಿ ನಿಮ್ಮನ್ನು ನೀವು ನೋಡಿಕೊಂಡಾಗ ಮತ್ತು ನಿಮ್ಮ ಸುತ್ತಮುತ್ತಲವ್ರು ನೋಡಿಕೊಂಡಾಗ ಅಥವಾ ಒಬ್ಬ ಸಾರ್ವಜನಿಕರು ಬಂದು ನಿಮ್ಮ ಹತ್ರ ಮಾತಾಡಿದಾಗ ಏನಿತ್ತು ಬೆಸ್ಟ್ ಕಾಂಪ್ಲಿಮೆಂಟ್ ಏನು ಸಿಕ್ತು? ಈ ವಿಲನ್ ರೋಲಿಗೆ ರೋಲಿಗೆ ಏನಂದರೆ ಯಾರಾದರೂ ಬಂದು ಬೈದ್ರೇ ಅದು ಬೆಸ್ಟ್ ಕಾಂಪ್ಲಿಮೆಂಟ್ ಆಗುತ್ತೆ, ಬಟ್ ಸ್ಟಿಲ್ ಏನು ಬೆಸ್ಟ್ ಕಾಂಪ್ಲಿಮೆಂಟ್ ಸಿಕ್ತು ನಿಮಗೆ?
ಸದ್ಯಕ್ಕೆ ಅಂದರೆ ಬೈಯೋ ಥರ ಪಾಪ ಎಲ್ಲ ಮುಜುಗರ ಪಟ್ಕೊಂಡು ಇದು ಮಾಡಿದ್ದಾರೆ ಅಂತ ಕಾಣುತ್ತೆ.
ಯಾರು ಮಾಡಲ್ಲ. ಹೌದು ಹೌದು,
ಬಹುಶಃ ಯಾವುದಾದ್ರೂ ಒಂದು ರಿಮೋಟ್ ಜಾಗಕ್ಕೆ ಹೋದರೆ ಅಲ್ಲೇ ಬೈಸ್ಕೊತೀನೋ ಏನೋ ಗೊತ್ತಿಲ್ಲ.
ಹೋದರೆ ಸಿಗತ್ತೆ.
ನನಗೆ ನನ್ನ ಯಾವ ನಂಗೆ ಆ್ಯಕ್ಚುಲಿ ಫಸ್ಟ್ ಟೂ ಡೇಸ್ ನನಗೆ ಶೂಟಿಂಗಲ್ಲಿ ನಂಗೆ ತಲೆನೋವೇ ಬಂದುಬಿಟ್ಟಿತ್ತು. ಯಾಕಂದ್ರೆ ನಾನು ಯಾವತ್ತೂ ಹಿಂಗೆ ಹುಬ್ಗಂಟು ಹಾಕಿಟ್ಕೊಂಡು ನಾನು ಅದು ಅಷ್ಟೊತ್ತೆಲ್ಲ ಇದ್ದವಳು ಅಲ್ವೇ ಅಲ್ಲ, ಯಾವಾಗಲೂ ನಗ್ತಾ ಇರ್ತೀನಿ ನಾನು.
ಹ್ಞೂ ಹ್ಞೂ
ಸೊ ಇಲ್ಲಿ ಹಿಂಗೆ ಇದ್ದು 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 ಆಮೇಲೆ ಒಂಥರ ತಲೆನೆಲ್ಲ ನೋವು ಶುರುವಾಗೋಯ್ತು ನನಗೆ. ಆ್ಯಂಡ್ ನನ್ನನ್ನು ನಂಗೆ ನೋಡಿಕೊಂಡಾಗ ನಂಗೆ ನಗುನೇ ಬಂದ್ಬಿಡ್ತು, ಏನಿದು ಹಿಂಗೆ ಮಾಡಿದ್ದೀನಿ ಅಂತ. ಅಂದರೆ ಇದು ನಾನಾ ಅನ್ನೋ ಥರ ಅನಿಸ್ತು ನನಗೆ. ಬಟ್ ನನಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಅಂತ ಸಿಕ್ಕಿದ್ದು ಆ ಡೈರೆಕ್ಟರ್ ಕೈಲಿಂದನೇ. ಯಾಕಂದರೆ ಅವರು ಆ ಡೈಲಾಗ್ ಡೆಲಿವರಿ ಆಗಿರಬಹುದು, ನನಗೆ ಕರೆಕ್ಷನ್ ಮಾಡಿಸ್ಕೊಂಡಿಲ್ಲ ನಾನು.
ಹ್ಞೂ ಹ್ಞೂ
ಆಮೇಲೆ ಪಟಪಟ ಅಂತ ಹೇಳಿಬಿಡ್ತಾ ಇದ್ದೆ, ಅದು ಏನು ಭಾವನೆಗಳು ಬೇಕು ಅದು. ಆ್ಯಂಡ್ ಗ್ಲಿಸರಿನ್ ಇಲ್ಲದೆ ಅತ್ತೆ ನಾನು.
ಓ ವಾವ್.
ಸೊ ಅವರು ತುಂಬ ಆಶ್ಚರ್ಯ ಖುಷಿ ಎಲ್ಲ ಪಟ್ಕೊಂಡು ಆ ಸೀನ್ ಮುಗಿದ ಮೇಲೆ ಹೇಳಿದ್ರು, ಏನು ಮೇಡಮ್ ಗ್ಲಿಸರಿನ್ ಇಲ್ಲದೆ ಸಣ್ಣ ಮಕ್ಳ ಥರ ಹತ್ಬಿಟ್ರಲ್ಲ ನೀವು, ನಂಗೆ ತುಂಬ ಖುಷಿ ಆಯಿತು, ವೆರಿ ನೈಸ್ ವೆರಿ ನೈಸ್ ಅಂತಂದರು. So that's a nice compliment ಅಂತ ನಂಗೆ ಅನ್ನಿಸ್ತು ಡೈರೆಕ್ಟರ್ ಅವರ ಕಡೆಯಿಂದ ಅಂತ.
ಹ್ಞೂ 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 ಹ್ಞೂ.
ಎಲ್ಲಿ ಹೋದರೂ ನನಗೆ ನೋಡ್ತಾ ಇದ್ದೀವಿ ಸೀರಿಯಲ್ಲು, ನೀವು ವಿಲನ್ ರೋಲಲ್ಲಿ ಚೆನ್ನಾಗಿ ಮಾಡ್ತಿದ್ದೀರಿ, ಇಷ್ಟ ಆಗ್ತಿದೆ ಅಂತ ಹೇಳ್ತಾರೆ.
ಓ,
ಸೊ ಖುಷಿ ಆಗುತ್ತೆ ಒಂಥರ.
<laughs> ಅಂದರೆ ನಟನಿಗೆ ಯಾರಾದರೂ ಕಾಂಪ್ಲಿಮೆಂಟ್ ಅಂದರೆ ಅವ್ರ ಪಾತ್ರದ ಅಥವಾ ಅವರ ಸಾಲುಗಳನ್ನು ಹೇಳಿದ್ರೇ ಅದೊಂದು ಖುಷಿ ಸಿಗೋದು ನ ನಟರಾದವರಿಗೆ.
ಹ್ಞೂ
ಓಕೆ, ಸ್ವಲ್ಪ ನಿಮ್ಮ ಬಾಲ್ಯ, ಕಾಲೇಜ್ ಲೈಫ್ ಅಲ್ಲಿ ಆ ಕಡೆ ಹೋಗೋಣ. Archana Udupa ಅವರು ತಮ್ಮ ಬಾಲ್ಯನ ಯಾವ ರೀತಿ ನೆನಪಿಸ್ಕೊಳ್ತೀರಿ? ಓದು, ವಿದ್ಯಾಭ್ಯಾಸ ಎಲ್ಲ ಹೇಗಾಯಿತು?
ನಾನು ಯಾವಾಗಲೂ ಎಲ್ಲರಿಗೂ ಹೇಳೋದೇನು ಅಂದರೆ, ನಾನು I am very lucky.
ಹ್ಞೂ
ನನ್ನ ತಲೆಮಾರಿನವ್ರಿಗೆ ಮತ್ತು ಈಗಿನ ತಲೆಮಾರಿನವ್ರಿಗೆ, ಅಂದರೆ ಈಗಿನ ಮಕ್ಕಳು ಅಂತೇನು ಹೇಳ್ತೀರ, ನನಗೆ ಸಿಕ್ಕಷ್ಟು ಅದ್ಭುತವಾದ ಒಂದು ಬಾಲ್ಯ ಬಹುಶಃ ಯಾರಿಗೂ ಸಿಕ್ಕಿಲ್ಲ ಅಂದ್ಕೊಳ್ತೀನಿ.
ಹ್ಞೂ
ಯಾಕಂದರೆ ಅದು ನಮ್ಮ ಇಡೀ ಜೀವನ ಅದು ಅದ್ರ ಮೇಲೆ ನಮ್ಮ ಬಾಲ್ಯ ತುಂಬ ಪ್ರಭಾವ ಬೀರುತ್ತೆ.
ಹೌದು.
ಕೊನೆ ಉಸಿರುವರೆಗೂ ನಮ್ಮ ಬಾಲ್ಯ ಪ್ರಭಾವ ಬೀರುತ್ತೆ. ನಾನು ಮಲೆನಾಡಿನ ಒಂದು ಪುಟ್ಟ ಊರು ನಗರದಲ್ಲಿ ಬೆಳೆದಿದ್ದು, ಸಾಗರದಲ್ಲಿ ಹುಟ್ಟಿದ್ದು. ನಗರ ಅಂತೂ ಅಂದರೆ ಬಿದ್ನೂರು ಅಂತೇನು ಹೇಳ್ತೀವಿ, ಅದು ನಮ್ಮ ಮನೆ ದೊಡ್ಡ ನಾನ್ನೂರು ವರ್ಷಗಳ ತೊಟ್ಟಿ ಮನೆ.
ಹ್ಞೂ
ಹಿಂದ್ಗಡೆ ಮನೆ ಹಿಂದ್ಗಡೆ ತೋಟ, ದೊಡ್ಡ ತೋಟ, ಸುತ್ತಲೂ ದೇವಸ್ಥಾನಗಳು, ಮನೆ ಪಕ್ಕದಲ್ಲೇ ನಮ್ಮ ಫ್ಯಾಮಿಲಿದೆ ಸುಬ್ರಹ್ಮಣ್ಯನ ದೇವಸ್ಥಾನ. ನಾಲ್ಕು ಹೆಜ್ಜೆ ನಡ್ಕೊಂಡು ಹೋದರೆ ಅಲ್ಲಿ ಬ್ಯಾಕ್ ವಾಟರ್ಸು, ಸುತ್ತಲೂ ಬೆಟ್ಟ ಗುಡ್ಡಗಳು, ಶಿವಪ್ಪನಾಯಕನ ಕೋಟೆ, ಕೆರೆಗಳು, ಈ ಥರ ನೇಚರಿನಿಂದಲೇ ಆವೃತವಾಗಿರುವಂಥ ಒಂದು ಜಾಗ.
ಹ್ಮ್.
ಬೆಳಿಗ್ಗೆ ನಿಮಗೆ ಎಚ್ಚರ ಆಗೋದೇ ದೇವಸ್ಥಾನದಲ್ಲಿ ಮೊಳಗೋ ಗಂಟೆ ಶಬ್ದ ಇರಬಹುದು, ಅಥವಾ ಅಲ್ಲಿ ಹಾಕುವಂಥ ದೇವರ ನಾಮದ ಕ್ಯಾಸೆಟ್ಟಿಂದ ಇರ್ಬೋ ಹಾಡುಗಳಿಂದ ಇರಬಹುದು.
ಪ್ರಾರ್ಥನೆ ಇರ್ಬೋದು. ಹ್ಮ್.
ಆ ಥರದ ಅದ್ಭುತವಾದ ವಾತಾವರಣದಲ್ಲಿ ಬೆಳೆದಿದ್ದು ನಾನು. ಆ್ಯಂಡ್ ನಾನು ಅರ್ಧಕ್ಕರ್ಧ ಬಾಲ್ಯ ಮರದ ಮೇಲೆ ಕಳೆದಿದ್ದೀನಿ.
ತುಂಟರಾಗಿದ್ರಾ ನೀವು ಬಾಲ್ಯದಲ್ಲಿ?
ಸಿಕ್ಕಾಪಟ್ಟೆ ಬಾಲ್ಯದಲ್ಲೆಲ್ಲ, ಈಗಲೂ
ಓಹ್! <laughs>
ಅದು ನನ್ನ ಕ್ಲೋಸ್ ಫ್ರೆಂಡ್ಸಿಗೆ ಆ ಮುಖ ಗೊತ್ತುಂಟು.
ಓಹ್! <laughs>
ಸೊ ಆ ತೋಟದಲ್ಲಿ ಸ್ಕೂಲಿಂದ ಮ ಸ್ಕೂಲ್ ಅಂದರೆ ಮನೆ ಪಕ್ಕದಲ್ಲ ಪಕ್ಕದ ಬಿಲ್ಡಿಂಗು, ಆ ಪಕ್ಕದಲ್ಲಿ ಬಿಲ್ಡಿಂಗು ಅಲ್ಲ, ಅದು ಬೇರೆಯವರದ್ದು ಒಂದು ಜಾಗ.
ಓಹ್!
ಅಲ್ಲಿ ದೊಡ್ಡ ಮರ ಇತ್ತು, ಸಂಪಿಗೆ ಮರ.
ಹ್ಮ್.
ಅದನ್ನು ದಾಟಿದರೆ ಸ್ಕೂಲು.
ಸ್ಕೂಲು.
ಸೊ ನಾನು ಅಲ್ಲಿವರೆಗೂ ಮಗ್ಗಿ ಬರೀತಾ ಕೂತಿರ್ತಿದ್ದೆ ಸ್ಲೇಟಲ್ಲಿ.
ಹ್ಮ್.
ಅದು ಸ್ಕೂಲ್ ಬೆಲ್ಲಾಗಿದ್ದ ಸೌಂಡ್ ಕೇಳಿಸಿದ ತಕ್ಷಣ ಮನೆ ಕಾಂಪೌಂಡ್ ಹಾರಿ ಆ ಪಕ್ಕದ ಖಾಲಿ ಜಾಗ ಸಂಪಿಗೆ ಮರ ದಾಟಿ ಸ್ಕೂಲಿನ ಕಾಂಪೌಂಡ್ ಎಗರ್ಬಿಟ್ಟು ಹೋಗ್ತಾಯಿದ್ದೆ ಸ್ಕೂಲಿಗೆ. ಆ ಥರ
ರಸ್ತೆಯಲ್ಲಿ ನಡೆದ ಅಭ್ಯಾಸ ಇಲ್ಲ.
ಅಲ್ಲಿ ಏನು ನಡೆಯೋಂಥದ್ದು ಏನೋ ಹಾರು ಹತ್ತು ಇದೆ ಕೆಲಸ.
ಕಾಂಪೌಂಡ್ ಜಂಪ್.
ಸೊ ಸ್ಕೂಲಿಂದ ಬಂದಮೇಲೆ ಹೀಗೆ ಅಮ್ಮ ಏನಾರು ತಿಂಡಿ ಕೊಟ್ಟರೆ ತಿಂದ್ಕೊಂಡು ಒಂದು ಪುಟಾಣಿ ಚೀಲದ ತುಂಬ ಚಾಕ್ಲೇಟ್ ಪೆಪ್ಪರ್ಮೆಂಟ್ ತುಂಬಿಕೊಂಡು, ನನಗೆ ಓದೋದು ತುಂಬ ಚಿಕ್ಕ ವಯಸ್ಸಿನ ಹವ್ಯಾಸ, ಚಂದಮಾಮ, ಬಾಲಮಿತ್ರ ಈ ಥರದ್ದೆಲ್ಲ.
ಹ್ಮ್.
ಅದನ್ನೆಲ್ಲ ತಗೊಂಡು ಒಂದು ಚಿಕ್ಕು ಮರ ಇದೆ, ಈಗಲೂ ಇದೆ, ಅದರದ್ದು ಬ್ರಾಂಚು ಈ ಥರ ವಿ ಶೇಪಲ್ಲಿತ್ತು.
ಹ್ಮ್.
ಹತ್ಬಿಟ್ಟು ಈ ಈ ಜಾಗದಲ್ಲಿ ಪಿಲ್ಲೋ ಇಟ್ಕೊಂಡು ಮಲ್ಕೊಂಡು, ಮರದ ಮೇಲೆ ಮಲ್ಕೊಂಡು ಕತೆ ಪುಸ್ತಕ ಓದ್ಕೊಂಡು ಅಲ್ಲೇ ಇರ್ತಿದ್ದೆ.
<laughs> ಹ್ಮ್.
ಆಮೇಲೆ ಅಮ್ಮ ಸಾಯಂಕಾಲ ಎಷ್ಟೊತ್ತಿಗೋ ಕೂಗಿದ್ರೆ ಅಥವಾ ಫ್ರೆಂಡ್ಸ್ ಬಂದು ಕೂಗಿದ್ರೆ ಹೋಗೋದು, ಎಲ್ಲೋ ಬ್ಯಾಕ್ ವಾಟರ್ಸ್ ಹತ್ರ ಆಟ ಆಡೋಕ್ಕೆ ಹೋಗೋದು, ಅಥವಾ ದೇವಸ್ಥಾನದಲ್ಲಿ ಹೋಗಿ ಕಣ್ಣ ಮುಚ್ಚಾಲೆ ಆಡೋದು, ಅಥವಾ ಗುಡ್ಡ ಹತ್ತೋದು ಮಂಡಕ್ಕಿ ತೊಗೊಂಡ್ಬಿಟ್ಟು. ಈ ಥರ ತುಂಬ ಅದ್ಭುತವಾದ ಬಾಲ್ಯ. ಅಪ್ಪ ನನಗೆ ಮನೇಲಿ ದಿನಾ ಭಜನೆ ನಡೀತಿತ್ತು, ಅಲ್ಲಿ ಕೂತ್ಕೊಳ್ತಾ ಇದ್ದೆ ನಾನು.
ಹ್ಮ್, ಹ್ಮ್, ಹ್ಮ್.
ಅಂದರೆ ಮಾತಾಡೋದಕ್ಕೆ ಬರೋದಕ್ಕೂ ಮುಂಚೆ
ಹ್ಮ್.
ಅಪ್ಪ ನನಗೆ ಟೇಪ್ ರೆಕಾರ್ಡ್ರಲ್ಲಿ ಯಾವುದಾದ್ರೂ ಹಾಡನ್ನ ಕ್ಯಾಸೆಟನ್ನು ಹಾಕ್ಬಿಟ್ಟು ಅವರು ಹೊಸನಗರದಲ್ಲಿ ಹೋಗ್ತಾ ಬ್ಯಾಂಕಿಗೆ ಹೋಗ್ತಾಯಿದ್ರು.
<coughs> ಹ್ಮ್.
ಸೊ ಅವ್ರದ್ದು ಏನು ಅಂದರೆ ಮಕ್ಕಳಿಗೆ ಸುಪ್ತ ಮನಸ್ಸಿನಲ್ಲೂ ಸಂಗೀತ ಬೀಳ್ತಾ ಇರಬೇಕು ಅಂತ.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ಯಾವುದೋ ಒಂದು ದಿವಸ ನಾನು ಅವರೆಲ್ಲ ಭಜನೆ ಮಾಡುವಾಗ ಅಪ್ಪನ ಕಾಲ ಮೇಲೆ ಕೂತ್ಕೊಂಡು ಅವ್ರ ಜೊತೆ ನಾನು ತಾಳ ಹಾಕ್ತಾಯಿದ್ನಂತೆ. ಅದನ್ನು ನೋಡಿದಾಗ ಅಪ್ಪ, ಓಹೋ ಈ ಮಗುಗೆ ಸಂಗೀತ ಕಲಿಸ್ಬೇಕು ಬಂದಿದೆ ಅಂತ. ಯಾಕಂದರೆ ಅಜ್ಜ, ಅಪ್ಪ, ಚಿಕ್ಕಪ್ಪಂದರು ಎಲ್ಲರೂ ಒಂದು ಹಾಡೋದು ಅಥವಾ ತಬಲಾ ನುಡ್ಸೋದು, ಹಾರ್ಮೋನಿಯಂ ನುಡ್ಸೋದು, ಏನೋ ಒಂದು ಕಲೆಯಲ್ಲಿ ಪ್ರವೀಣರಿದ್ದರು.
ಹ್ಮ್.
ಸೊ ಇಡೀ ಊರಿಗೂರೇ ಬರ್ತಾಯಿತ್ತು. ನಮ್ಮನೆ ಮೇಲ್ಗಡೆ ದೊಡ್ಡ ಹಾಲು, ಅಲ್ಲಿ ಭಜನೆ ಮಾಡಲಿಕ್ಕೆ.
ಹ್ಮ್, ಹ್ಮ್.
ಸೊ ಆಮೇಲೆ ನನಗೆ ಕರ್ನಾಟಕ ಶಾಸ್ತ್ರೀಯ ಕಲಿಕೆ ಅಪ್ಪನೇ ಪ್ರಾರಂಭಿಕ ಹೇಳ್ಕೊಟ್ರು, ನಂತರ ಬಾಲಕೃಷ್ಣ ಅವ್ರ ಹತ್ರ ಕಲಿಸಿದ್ರು.
ಹ್ಮ್.
ಆಮೇಲೆ ನನಗೋಸ್ಕರನೇ ಬೆಂಗಳೂರಿಗೆ ಟ್ರಾನ್ಸ್ಫರ್ ತಗೊಂಡು, ಆ್ಯಂಡ್ ಅವ್ರಿಗೂ ಸಂಗೀತದಲ್ಲಿ ಅವು ಅವ್ರಿಗೂ ಇಲ್ಲಿ ಹೆಚ್ಚು ಆಪರ್ಚುನಿಟೀಸ್ ಇತ್ತು.
ಹ್ಮ್.
ನನಗೂ ನನಗೆ ಹಿಂದೂಸ್ತಾನಿ ಕಲಿಸ್ಬೇಕು ಅಂತ ತುಂಬ ಇಷ್ಟ ಆಯ್ತು ಅಪ್ಪಂಗೆ.
ಹಾಂ, ಹಾಂ.
ಆಮೇಲೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ತೊಗೊಂಡು ಬಂದಮೇಲೆ ಇಲ್ಲಿ ನನ್ನ ಪಯಣ ಶುರುವಾಯಿತು.
ಹ್ಮ್. ಆ ಬಾಲ್ಯದ ಪಯಣನೇ ಒಂದು ರೀತಿ ಒಂದು ಒಂದು ಕಥೆ ಕಟ್ಕೊಟ್ಟ ಹಾಗಿದೆ.
ತುಂಬ ಚೆನ್ನಾಗಿ, ಯಾಕಂದರೆ ಮನೆಯಲ್ಲಿ ಕೊಟ್ಟಿಗೆ ಕೊಟ್ಟಿಗೆ ತುಂಬ ಹಸು ಕರುಗಳು. ಆಮೇಲೆ ಬೆಳಗ್ಗೆ ಎದ್ದರೆ ಆ ಒಂದು ನಾನು ಅಲ್ಲಿಗೆ ಹೊಟ್ಟೋಗ್ಬಿಡ್ತಿ ಅಲ್ಲಿ ಹೊಟ್ಟೋಗ್ಬಿಟ್ಟಿದ್ದೀನಿ ಆ್ಯಕ್ಚುಲಿ.
ಹ್ಮ್.
ನಾನು ಈಗಲೂ ಹೇಳ್ತಿರ್ತೀನಿ, ನನಗೆ ನನ್ನ ದೇಹ ಅಷ್ಟೇ ಬಂದಿದೆ, ನನ್ನ ಮನಸ್ಸು ಆತ್ಮ ಎಲ್ಲ ಇನ್ನೂ ಊರಲ್ಲೇ ಇದೆ ಅಂತ. ನನಗೆ ನನ್ನ ಇದು ವೃತ್ತಿ ಕ್ಷೇತ್ರ ಇದು ಅನ್ನೋದು ಬಿಟ್ಟರೆ ನನ್ನ ಮನಸ್ಸು ಯಾವಾಗಲೂ ಅಲ್ಲೇ ಎಳಿತಾ ಇರುತ್ತೆ.
ಹ್ಮ್. ಹ್ಮ್.
ಅಲ್ಲಿ ಆ ಹಸು ಕರುಗಳ ಅಂಬ ಅಂತ ಕೂಗೋದಾಗಿರ್ಬಹುದು, ಆಮೇಲೆ ಆ ಒಲೆಯಲ್ಲಿ ಹಂಡೆಯಲ್ಲಿ ನೀರು ಕಾಯಿಸೋದು, ಅದ್ರ ಹೊಗೆ, ಅಲ್ಲಿ ಕೂತ್ಕೊಂಡು ನಾವು ಚಳಿ ಕಾಯಿಸೋದು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಎಲ್ಲ, ಇದೆಲ್ಲ ತುಂಬ ಚೆಂದ.
ನೀರು.
ಆಮೇಲೆ ಸ್ನಾನಕ್ಕೆ ಅಂತ ಇಳಿದ್ಬಿಟ್ರೆ ಆ ಎಲ್ಲ ಅಣಗ್ಸೋರು ನನಗೆ, ಓ ಆನೆ ಹೊಂಡಕ್ಕೆ ಇಳೀತು ಅಂತ.
<laughs>
ಯಾಕಂದರೆ ಬರ್ತಾನೆ ಇರಲಿಲ್ಲ, ಒಂದೊಂದು ಗಂಟೆ ಎರಡೆರಡು ಗಂಟೆ ಚೆನ್ನಾಗಿ ಯಾರು ಹೇಳೋರ್ಗೆ ಬಾವಿಯಿಂದ ಒಳ್ಳೆ ನೀರು ಬರೋದು, ಚೆನ್ನಾಗಿ ನೀರು ಸುರ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಿದ್ದೆ ಅಲ್ಲೇ.
ಹ್ಮ್.
ಸೊ ಈ ಥರದ ಅದ್ಭುತವಾದ ಬಾಲ್ಯ ಇತ್ತು ನನಗೆ.
ಲವ್ಲಿ. ಅಲ್ಲಿಂದ ಸಂಗೀತ ಕ್ಷೇತ್ರದತ್ತ ಜರ್ನಿ, ಬೆಂಗಳೂರಿಗೆ ಶಿಫ್ಟ್ ಆದ್ರಿ.
ಹೌದು.